ಅಂಧಕಾರದ ಕೂಪದಲ್ಲಿ ಮುಳುಗಿದ್ದ ಮನುಕುಲಕ್ಕೆ ಮುಕ್ತಿ ದೊರಕಿಸಲು ದ್ವಾಪರಯುಗದಲ್ಲಿ ದ್ರೌಪದಿಯಾಗಿ, ತ್ರೇತಾಯುಗದಲ್ಲಿ ಸೀತಾಮಾತೆಯಾಗಿ, ಕಲಿಯುಗದಲ್ಲಿ ಕಾಟೇರಮ್ಮ ಆಗಿದ್ದಾಳಂತಂದರೆ ತಪ್ಪಾಗಲಾರದು. ಇವತ್ತು ಇಷ್ಟೊಂದು ಜನ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂದರೆ ಒಂದು ವಿಶೇಷವಾದ ಶಕ್ತಿ ಇದೆ ಅಂತಲೇ ಎಲ್ಲ ಭಕ್ತರನ್ನು ನೋಡಿದರೆ ಗೊತ್ತಾಗುತ್ತೆ. ಮನುಷ್ಯ ಇವತ್ತು ತುಂಬ ಸ್ವಾರ್ಥಿಯಾಗಿದ್ದಾನೆ. ಒಂದೊಂದು ನಿಮಿಷ ಅವನಿಗೆ ಬಿಡುವಿಲ್ಲ. ಬಿಡುವಿನ ಸಮಯವನ್ನು ಬಿಟ್ಕೊಂಡು ಈ ತಾಯಿ ಹತ್ರ ಬಂದು ಕ್ಯೂನಲ್ಲಿ ನಿಂತ್ಕೊಂಡು ಕಷ್ಟ ನಷ್ಟ ಆದರೂ ಸಹಿತ ಆ ತಾಯಿ ದರ್ಶನಕ್ಕೆ ಹಂಬಲಿಸ್ತಾ ಇದ್ದಾನೆ ಅಂದರೆ ಈ ಒಂದು ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ ಅಂತಂದರೆ ತಪ್ಪಾಗಲಾರ್ದು. ನಾನು ಒಂದು ಫೇಸ್ಬುಕ್ಕಲ್ಲಿ ಈ ತಾಯಿ ಬಗ್ಗೆ ನೋಡಿದೆ, ಮೂರ್ತಿ ನೋಡಿದೆ, ಅವಾಗಲೇ ನಾನು ಭಯ ಬಿದ್ದೆ. ಒಂದು ಸಾರಿ ನನ್ನ ಜೀವನದಲ್ಲಿ ಈ ತಾಯಿ ಕ್ಷೇತ್ರ ದರ್ಶನ ಮಾಡಲೇಬೇಕಂತೇಳಿ ನಿರ್ಧಾರ ಮಾಡಿದೆ. ಅದು ಇವತ್ತು ಕಾಲ ಕೂಡಿ ಬಂದಿದೆ. ಆ ತಾಯಿ ದರ್ಶನ ಮಾಡಿದ್ದು ನಿಜಕ್ಕೂ ನಾನು ಪುಣ್ಯವಂತರು. ಮನುಷ್ಯ ಎಲ್ಲ ರೀತಿಯಲ್ಲೂ ಕಷ್ಟಗಳಿಂದ ಮುಕ್ತಿ ಹೊಂದಬೇಕು, ತಾನು ಬಯಸಿದ್ದು ಸಿಗಬೇಕು, ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗ್ಬೇಕಂದ್ರೆ ಮತ್ತೊಮ್ಮೆ ಮಗದೊಮ್ಮೆ ಬಂದು ಭಕ್ತಿಯಿಂದ ತಾಯಿ ಹತ್ರ ಬೇಡ್ಕೊಂಡ್ರೆ ಅವರ ಬಯಕೆಗಳನ್ನು ಖಂಡಿತ ತಾಯಿ ನೆರವೇರಿಸ್ತಾಳಂತ ಹಲವಾರು ಭಕ್ತರ ಬಯಕೆಗಳಲ್ಲಿ ಅವರ ಬಾಯಿ ಮುಖಾಂತರ ನಾನು ಕೇಳಿದ್ದೀನಿ. ಬಂದಂಥ ಭಕ್ತರಿಗೆ ಒಳ್ಳೆಯದಾಗಲಿ ಅಂತೇಳಿ ಕೇಳ್ತಾ ಇದ್ದೀನಿ. ಜೊತೆಗೆ ನಾವು ವಿಶ್ವರೂಪಿಣಿ ಹುಲಿಗೆಮ್ಮ ಅಂತೇಳಿ ಚಿತ್ರವನ್ನು ಮಾಡ್ತಾ ಇದ್ವಿ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಕ್ಲೈಮ್ಯಾಕ್ಸು ಚಿತ್ರೀಕರಣಕ್ಕೆ ಹೇಳಿ ಮಾಡಿಸಿದ ಜಾಗ. ಅವ್ರ ಸಮಿತಿಯವ್ರು ಏನಾದರೂ ಅವಕಾಶ ಕೊಟ್ಟರೆ ಖಂಡಿತ ನಾವು ಆ ಚಿತ್ರವನ್ನು ಇಲ್ಲೇ ಶೂಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಧನ್ಯವಾದಗಳು.